ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? Challenging star D boss Darshan ಈ ಬಾರಿ ಲೋಕಸಭಾ ಚುನಾವಣೆಯ ಪ್ರಚಾರದ ಕಣಕ್ಕೆ ಧುಮುಕಿದ್ದಾರೆ. ಅಧಿಕೃತವಾಗಿ ಅವರು ಪ್ರಚಾರದ ಕಣಕ್ಕೆ ಬಂದಿದ್ದಾರೆ, ಪ್ರಚಾರ ಮಾಡ್ತಾ ಇದ್ದಾರೆ, ರೋಡ್ ಶೋ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ, ಸಮಾವೇಶಗಳಲ್ಲೂ ಕೂಡ ಭಾಷಣವನ್ನು ಮಾಡುವ ಸಾಧ್ಯತೆಗಳು ನಿಚ್ಚಳವಾಗಿದೆ. ಆದರೆ ಯಾರ ಪರ, ಅದು ಇಂಟ್ರೆಸ್ಟಿಂಗ್. ಅದಕ್ಕೂ ಮೊದಲು ಎಲ್ಲಿ ಪ್ರಚಾರ ಮಾಡ್ತಿದ್ದಾರೆ ಕೇಳಿ, ಬೇರೆ ಎಲ್ಲೂ ಅಲ್ಲ, ಇಡೀ ಇಂಡಿಯಾದ ಗಮನ ಸೆಳೆಯುವಂಥ ಮಂಡ್ಯದಲ್ಲೇ ಪ್ರಚಾರ ಮಾಡ್ತಿದ್ದಾರೆ. ಈಗ ಪ್ರಶ್ನೆ ಬರುತ್ತೆ, ಯಾರ ಪರ? ಎಸ್, ಅದು ಕೂಡ ಇಂಟ್ರೆಸ್ಟಿಂಗ್. ಬಹುಶಃ ಯಾರೂ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಸುಮಲತಾ ಅವರು ಮಂಡ್ಯದಲ್ಲೇ ಬಿಜೆಪಿ ಸೇರೋ ಘೋಷಣೆ ಮಾಡಿದ್ರು. ಆ ವೇದಿಕೆಯಲ್ಲಿ ದರ್ಶನ್ ಅವರು ಕೂಡ ಇದ್ರು. ಏನಂದ್ರು ದರ್ಶನ್? ಏನಂದ್ರು ಅವತ್ತು ದರ್ಶನ್? ಅಮ್ಮ ಹಾಳ್ಬಾವಿಗೆ ಬೀಳೋ ಅಂದ್ರು ಬೀಳಕ್ ರೆಡಿ ಅಂತ ಹೇಳಿದ್ರು. ಆವಾಗೆಲ್ಲ ಅಂದ್ಕೊಂಡ್ರು ಸುಮಲತಾ ಅವರು ಬಿಜೆಪಿ ಸೇರಿದ್ದಾರೆ, ಬಿಜೆಪಿ ಜೆಡಿಎಸ್ ಜೊತೆ ಮೈತ್ರಿ ಇದೆ, ಹೀಗಾಗಿ ದರ್ಶನ್ ಕುಮಾರಸ್ವಾಮಿ ಪರ ಪ್ರಚಾರಕ್ಕೆ ಹೋಗ್ಬೋದು ಅಂತ. ನೋ, ದರ್ಶನ್ ಕಾಂಗ್ರೆಸ್ ಅಭ್ಯರ್ಥಿ, ಮಂಡ್ಯದ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣೇಗೌಡರ ಪರವಾಗಿ ಇವತ್ತು ಪ್ರಚಾರದ ಕಣಕ್ಕೆ ಧುಮುಕಿದ್ದಾರೆ. ಇವತ್ತು ಮಂಡ್ಯದ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಧಿಕೃತವಾಗಿ ಪ್ರಚಾರದ ಅಭಿಯಾನವನ್ನ ದರ್ಶನ್ ಆರಂಭ ಮಾಡ್ತಾ ಇದ್ದಾರೆ. ಬಹುಶಃ ಇದು ಬಹಳಷ್ಟು ಜನಕ್ಕೆ ಆಶ್ಚರ್ಯ ಆಗ್ಬೋದು, ಇದು ಹೇಗಿದು, ಸುಮಲತಾ ಅವರು ಬಿಜೆಪಿಯಲ್ಲಿರುವಾಗ, ಬಿಜೆಪಿ ಜೆಡಿಎಸ್ ಮೈತ್ರಿ ಇರುವಾಗ ದರ್ಶನ್ ಹೇಗೆ ಕಾಂಗ್ರೆಸ್ ಪರ ಪ್ರಚಾರಕ್ಕೆ ಹೋಗ್ತಾರೆ ಅಂತ ಸಹಜವಾಗಿ ಅನ್ಸ್ಬೋದು. ನೋಡಿ, ಸುಮಲತಾ ಅವರು ದರ್ಶನ್ ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದಾರೆ. ಆಸ್ ಎ ಆಕ್ಟರ್ ನೀನ್ ನಿನ್ನ ರೆಮ್ಯುನರೇಷನ್ ತೆಗೆದುಕೊಂಡು ಯಾರ ಪರವಾಗಿ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಪ್ರಚಾರವನ್ನು ಮಾಡು ಅನ್ನುವಂತ ಸ್ವಾತಂತ್ರ್ಯವನ್ನ ಸುಮಲತಾ ಅಂಬರೀಶ್ ಕೊಟ್ಟಿದ್ದಾರೆ. ಹೀಗಾಗಿ ದರ್ಶನ್ ಮಂಡ್ಯದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಪರವಾಗಿ ಪ್ರಚಾರದ ಕಣಕ್ಕೆ ಧುಮುಕಿದ್ದಾರೆ. ಮತ್ತೇನ್ ಮಾಡಿದ್ರು ಕುಮಾರಸ್ವಾಮಿ? ಮತ್ತೊಂದು ತಪ್ಪು ಮಾಡಿದ್ರು. ಸುಮಲತಾ ಅವ್ರನ್ನ ಅವರು ಮಂಡ್ಯದಲ್ಲೆಲ್ಲೂ ಪ್ರಚಾರ ಕರೀತಾ ಇಲ್ಲ, ರೋಡ್ ಶೋ ಕರೀತಾ ಇಲ್ಲ, ನನ್ನ ಪರವಾಗಿ ನೀವು ಅಭಿಯಾನ ಮಾಡಿ ಅಂತ ಹೇಳ್ತಾ ಇಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಹೆಚ್ಚು ಮಹತ್ವವನ್ನು ಸುಮಲತಾ ಅವರಿಗೆ ಕೊಡ್ತಾನೆ ಇಲ್ಲ. ಇದು ಸುಮಲತಾ ಅವರ ಅಸಮಾಧಾನಕ್ಕೆ ಕಾರಣ ಆಗಿದೆ. ಅದೇ ಕಾರಣಕ್ಕಾಗಿ ಅವರು ದರ್ಶನ್ ಅವ್ರನ್ನ ನೀ ಯಾರ ಪರವಾಗಿ ಬೇಕಾದರೂ ಪ್ರಚಾರ ಮಾಡು ಅಂತ ಹೇಳಿ ಬಿಟ್ಟಿದ್ದಾರೆ. ಆ ಕಡೆ ಕಾಂಗ್ರೆಸ್ನಿಂದ ಬಹಳ ಒತ್ತಡ ಇತ್ತು ದರ್ಶನ್ ಅವ್ರ ಮೇಲೆ. ನೋಡಿ, ಈ ಹಿಂದೆನೆ ನಾನು ಆಗಲೇ ಒಂದು ಸ್ಟೋರಿ ಮಾಡಿದ್ದೆ, ಸ್ಟಾರ್ ಚಂದ್ರು ಹಾಗೂ ದರ್ಶನ್ ನಡುವೆ ಮೀಟಿಂಗ್ ನಡೆದಿತ್ತು. ನಾ ವಿತ್ ಫೋಟೋ ನಿಮಗೆ ಡೀಟೇಲ್ಸ್ ಕೊಟ್ಟಿದ್ದೆ. ಸ್ಟಾರ್ ಚಂದ್ರು ಅವರು ದರ್ಶನ್ ಅವ್ರನ್ನ ಪ್ರಚಾರಕ್ಕೆ ಅಪ್ರೋಚ್ ಮಾಡಿದ್ದಾರೆ ಅಂತ ಹೇಳಿ ಬಹಳ ದೊಡ್ಡ ಮೊತ್ತವನ್ನು ಕೊಟ್ಟಿದ್ದಾರೆ. ಸುಮ್ಮನೆ ಹೋಗಿಲ್ಲ ದರ್ಶನ್, ಬಹಳ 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 ದೊಡ್ಡ ಮೊತ್ತವನ್ನ ದರ್ಶನ್ ಅವರಿಗೆ ಆಫರ್ ಮಾಡುವ ಮೂಲಕ ಪ್ರಚಾರದ ಕಣಕ್ಕೆ ಇಳಿಸಿದ್ದಾರೆ. ಖಂಡಿತವಾಗಿಯೂ ಇದು ಅಡ್ವಾಂಟೇಜ್ ಆಗುತ್ತೆ. ಯಾಕಂದ್ರೆ ಮಂಡ್ಯದಲ್ಲಿ ದರ್ಶನ್ ಅಭಿಮಾನಿಗಳ ಪಡೆ ಇದೆ. ಸೊ ಕೆಲವು ಮತಗಳಾದ್ರೂ ಸ್ವಿಂಗ್ ಆಗುತ್ತೆ. ನೀವು ನೆನ್ಪು ಮಾಡ್ಕೊಳ್ಳಿ, 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸುಮಲತಾ ಅಂಬರೀಶ್ ಅವ್ರ ವಿರುದ್ಧ ಏನ್ ಮಾಡಿದ್ರು ಇದೇ ಕುಮಾರಸ್ವಾಮಿ ಅವ್ರ ಟೀಮು, ಸುಮಲತಾ ಅನ್ನೋರ್ನೇ 3-4 ಜನ ನಿಲ್ಸಿದ್ರು. ಅದ್ರಲ್ಲಿ ಒಬ್ರು ನಾನು ದರ್ಶನ್ ಅಭಿಮಾನಿ ಅಂತಾನೆ ವಾಪಸ್ ತಗೊಂಡ್ಬಿಟ್ರು, ನಾಮಪತ್ರನೇ ವಾಪಸ್ ತಗೊಂಡ್ರು, ಕಣಕ್ಕೆ ಹೇಳಿಲ್ಲ. ದರ್ಶನ್ ಅವ್ರ ಅಭಿಮಾನಿ ನಾನು, ದರ್ಶನ್ ಅವರು ಸುಮಲತಾ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೀಗಾಗಿ ನಾನು ಕಣದಲ್ಲಿ ಇರಲ್ಲ ಅಂತ ವಾಪಸ್ ಹೋದ್ರು. ಸೊ ಆ ರೀತಿಯ ಪ್ರಭಾವ ಇದೆ ದರ್ಶನ್ ಅವ್ರದ್ದು ಮಂಡ್ಯದಲ್ಲಿ. ಹೀಗಾಗಿ ಕೆಲವು ಮತಗಳಾದರೂ ಸ್ವಿಂಗ್ ಆಗುವ ಸಾಧ್ಯತೆ ಇರುತ್ತೆ. ಆ ದೃಷ್ಟಿಯಿಂದ ನೋಡಬೇಕಾಗುತ್ತೆ ಇದನ್ನ. ನೋಡಿ, ಮಂಡ್ಯದಲ್ಲಿ ಕಾಂಗ್ರೆಸ್ ಭಾರಿ ಪೈಪೋಟಿ ಕೊಡ್ತಾ ಇದೆ, ತುಂಬಾ ಸೀರಿಯಸ್ ಆಗಿ ತಗೊಂಡಿದೆ. ಅದಕ್ಕೆ ರಾಹುಲ್ ಗಾಂಧಿ ಅವ್ರನ್ನ ಕರೆಸಿದ್ರು. ಬಹಳ ದೊಡ್ಡ ಪ್ರಮಾಣದಲ್ಲಿ ಹಣದ ಹೊಳೆಯೇ ಹರಿತಾ ಇದೆ. ಅಲ್ಲಿ ಖಂಡಿತವಾಗಿಯೂ ಕಾಂಗ್ರೆಸ್ ಫೈಟ್ ಕೊಡ್ತಾ ಇದೆ. ಕುಮಾರಸ್ವಾಮಿ ಅವರಿಗೆ ಕೇಕ್ ವಾಕ್ ಖಂಡಿತವಾಗಿಯೂ ಅಲ್ಲ. ಹೀಗಿರುವಾಗ ದರ್ಶನ್ ಅವರು ಕೂಡ ಕಾಂಗ್ರೆಸ್ ಪರವಾಗಿ ಪ್ರಚಾರದ ಕಣಕ್ಕೆ ಧುಮುಕಿರುವಂಥದ್ದು ಕಾಂಗ್ರೆಸ್ಗೆ ಮತ್ತಷ್ಟು ಶಕ್ತಿಯನ್ನು ಕೊಡುತ್ತೆ. ಕುಮಾರಸ್ವಾಮಿ ಅವರು ಓವರ್ ಕಾನ್ಫಿಡೆಂಟ್ ಆಗಿ ಒಂದೊಂದು ನಿರ್ಲಕ್ಷ್ಯವನ್ನು ಮಾಡ್ತಾ ಹೋದರೆ ಅಲ್ಪ ಆಲಸ್ಯ ಘೋರ ಪರಿಣಾಮ ಅನ್ನುವಂಥ ಸಂದರ್ಭವೂ ಕೂಡ ಬರ್ಬೋದು. ಖಂಡಿತವಾಗಿಯೂ ಈ ಎಲ್ಲ ಬೆಳವಣಿಗೆಗಳು ನೋಡಿ, ಅಲ್ಲಿ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳನ್ನ ಬಹಳ ಪರಿಣಾಮಕಾರಿಯಾಗಿ ಕಾಂಗ್ರೆಸ್ ಬಳಸ್ಕೊಳ್ತಾ ಇದೆ, ಮಾಧ್ಯಮಗಳನ್ನ ಬಹಳ ಪರಿಣಾಮಕಾರಿಯಾಗಿ ಬಳಸ್ಕೊಳ್ತಾ ಇದೆ. ಈಗ ತಾರಾ ಪ್ರಚಾರಕರನ್ನು ಕೂಡ ಬಹಳ ಪರಿಣಾಮಕಾರಿಯಾಗಿ ಬಳಸ್ಕೊಳ್ಳುವಂಥ ಪ್ರಯತ್ನ ದರ್ಶನ್ ಅವ್ರನ್ನ ಪ್ರಚಾರದ ಕಣಕ್ಕೆ ತರುವ ಮೂಲಕ ಸ್ಪಷ್ಟವಾಗಿ ಕಾಂಗ್ರೆಸ್ ಮುಂದಡಿಯನ್ನು ಇಟ್ಟಿದೆ. ನಿಮ್ಮ ಪ್ರಕಾರ ದರ್ಶನ್ ಅವರು ಕಾಂಗ್ರೆಸ್ ಪರ ಪ್ರಚಾರ ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಅಡ್ವಾಂಟೇಜ್ ಆಗುತ್ತೆ? ಇದು ಫಲಿತಾಂಶವನ್ನು ನಿರ್ಧರಿಸುತ್ತಾ? ಅಡ್ವಾಂಟೇಜ್ ಆದ್ರೆ ಎಷ್ಟು ಪರ್ಸೆಂಟ್ ಆಗುತ್ತೆ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.